ಹಿರಿಯೂರಿನಲ್ಲಿ ರಾಷ್ಟ್ರೀಯ ಏಕತಾ ದಿನಾಚರಣೆ ಹಿನ್ನೆಲೆ ಓಟವನ್ನು ಹಮ್ಮಿಕೊಳ್ಳಲಾಗಿತ್ತು. ಶುಕ್ರವಾರ ಬೆಳಗ್ಗೆ 9 ಗಂಟೆಗೆ ಹಿರಿಯೂರು ಪೊಲೀಸ್ ಉಪವಿಭಾಗದ ವತಿಯಿಂದ ರಾಷ್ಟ್ರೀಯ ಏಕತಾ ದಿನಾಚರಣೆ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಇನ್ನು ಹಿರಿಯೂರು ಉಪವಿಭಾಗ ಡಿವೈಎಸ್ಪಿ ಟಿಎಂ ಶಿವಕುಮಾರ್ ಅವರು ಈ ಒಂದು ಓಟಕ್ಕೆ ಚಾಲನೆ ನೀಡಿದರು. ಗಾಂಧಿ ವೃತ್ತದಲ್ಲಿ ಆರಂಭವಾದ ರಾಷ್ಟ್ರೀಯ ಏಕತಾ ಓಟವು ಪ್ರಧಾನ ರಸ್ತೆಯ ಮೂಲಕ ನೆಹರು ವೃತ್ತ, ಆಸ್ಪತ್ರೆ ವೃತ್ತದ ಮೂಲಕ ಸಾಗಿದ್ದು, ಈ ವೇಳೆ ಪ್ರತಿಜ್ಞಾ ವಿಧಿಯನ್ನು ಸಹ ಬೋಧಿಸಲಾಯಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ನಗರ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ರಾಘವೇಂದ್ರ ಕಾಂಡಿಕೆ, ಗ್ರಾಮಾಂತರ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಆನಂದ್, ಪಿಎಸ್ಐ ಅನಸೂಯ ಶಶಿಕಲಾ, ಲಕ್ಷ್ಮೀನಾರಾಯಣ್, ಮಹೇಶಗೌಡ ಹಾಗೂ ಆರ್ಯವೈಶ್ಯ ಸಮಾಜದ ಕಾರ್ಯದರ್ಶಿ ಪಿವಿ ನಾಗರಾಜ್, ಎಚ್ ವೆಂಕಟೇಶ್, ಶಿವು ಯಾದವ್, ಜಿಲ್ಲಾ ಸಂಚಾಲಕರು ಪತಂಜಲಿ ಯೋಗ ಸಮಿತಿಯ ಉಮೇಶ್ ಗೋಡಣಮಠ್, ಜಪ್ತುದ್ದೀನ್ ಪಂಟು, ಮಹಾಲಿಂಗಪ್ಪ ಸೇರಿದಂತೆ ಹಲವರು ಹಾಜರಿದ್ದು, ಸಾರ್ವಜನಿಕರು ಕೂಡ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು.
ಅವರ ಒಂದು ಸವಿನೆನಪಿಗಾಗಿ ಇವತ್ತು ನಮ್ಮ ಹಿರಿಯೂರು ನಗರದಲ್ಲಿ ಪೊಲೀಸ್ ಇಲಾಖೆ ಮತ್ತೆ ನಮ್ಮ ಸ್ಪೋರ್ಟ್ಸ್ ಕ್ಲಬ್, ಕ್ರಿಕೆಟ್ ಕ್ಲಬ್ ಹಾಗೆ ನಮ್ಮ ಯೋಗ ಕ್ಲಬ್ ವತಿಯಿಂದ ನಾವೆಲ್ಲ ಕೂಡ ಈ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮ ತಾವೆಲ್ಲರೂ ಕೂಡ ಬಂದು ನಮ್ಮ ಪೊಲೀಸ್ ಇಲಾಖೆಗೆ ಕೈ ಜೋಡಿಸ್ತಾ ಇದ್ದಕ್ಕೆ ತಮಗೆಲ್ಲರೂ ಕೂಡ ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳು.
ಕರೆಕ್ಟ್ ಆಗಿರ್ಬೇಕು. ಲೈನ್ ಹೆಂಗಿರ್ತಂದ್ರೆ.